Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವೇದ ಮನೆಯೆಲ್ಲ ನೋಡಿ ಮನೆ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾಳೆ. ಕೆಲವೊಂದು ಬಾಡಿಗೆ ಆಗಿರುತ್ತೆ, ಸ್ವಂತದಾದ್ರೆ ಇನ್ನ ಚೆನ್ನಾಗಿರುತ್ತೆ. ಅಂದ್ರೆ ಮನೆ ಮನ್ಸು ಎಲ್ಲಾನು ಎಲ್ಲೋ ಇರುತ್ತೆ, ಎಲ್ಲೋ ಸಿಗುತ್ತೆ, ಕೊನೆಗೆ ನಮ್ಮವರಾಗಿ ನಮ್ದಾಗಿ ಉಳ್ಕೋಬಿಡುತ್ತೆ ಅಂತ ವಿಶ್ವ ಹೇಳ್ತಾನೆ. ಮನೆ ತಗೋಬೇಕನ್ಕೊಂಡಿದ್ದೀರಾ ಅಂತ ವೇದ ಕೇಳ್ತಾಳೆ. ಎಲ್ಲಾನು ದುಡ್ಡಿಂದ ಕೊಂಡ್ಕೊಳಕ್ ಆಗಲ್ಲ ವೇದ ಅವ್ರೆ, ಎಲ್ಲದಕ್ಕೂ ಋಣ ಇರ್ಬೇಕು, ಇನ್ನ ಕೆಲವೊಂದು ಬಲವಂತವಾಗಾದ್ರೂ ಪಡ್ಕೋಬೇಕು ಅಂತ ವಿಶ್ವ ಹೇಳ್ತಾನೆ. ಬಲವಂತವಾಗಿ ಪಡ್ಕೊಂಡಿದ್ದು ತುಂಬಾ ದಿನ ಉಳಿಯಲ್ಲ ಬಿಡಿ ಅಂತ ವೇದ ಹೇಳ್ತಾಳೆ. ಆದ್ರೆ ಬಲವಂತವಾಗಿ ಪಡ್ಕೊಳ್ಳೋದು ಬಲ ಇದ್ದಾಗ ಮಾತ್ರ, ಆ ಬಲ ಮನೋಬಲ ಆದಾಗ ಅಥವಾ ಉಳಿಸ್ಕೊಳ್ಳೋ ಬಲನೂ ಆಗಿರ್ಬೋದಲ್ವಾ ಅಂತ ವಿಶ್ವ ಹೇಳ್ತಾನೆ. ಪೊಲೀಸ್ನವ್ರಲ್ವಾ ನೀವು, ಅಷ್ಟು ಸುಲಭವಾಗಿ ಸೋಲನ್ನ ಒಪ್ಕೊಳ್ಳೋದಿಲ್ಲ ಅಂತ ವೇದ ಹೇಳ್ತಾಳೆ. ಸೋಲ್ಬಾರ್ದು ವೇದ ಅವ್ರೆ, ನಾನೊಬ್ಬ ಸೋತ್ರೆ ನನ್ ತಲೆ ಮೇಲಿರೋ ನಾಲ್ಕು ಸಿಂಹ ಸೋತಂಗೆ ಅಂತ ವಿಶ್ವ ಹೇಳ್ತಾನೆ. ಇವಾಗ ಗೊತ್ತಾಗ್ತಾ ಇದೆ ನಂಗೆ ಅವತ್ ನಡೆದಿದ್ ಘಟನೆಯಲ್ಲಿ ನೀವೇನಕ್ಕೆ ಇಷ್ಟೊಂದ್ ಬೇಜಾರ್ ಮಾಡ್ಕೊಂಡಿದ್ರಿ ಅಂತ. ಸೋಲನ್ನ ಇಷ್ಟೊಂದ್ ಹೇಟ್ ಮಾಡ್ತಾ ಇದ್ದೀರಾ ನೀವು, ಅಂತದ್ರಲ್ಲಿ ಅವತ್ತು ಅವ್ರಗಳ ಮುಂದೆ ತಲೆ ತಗ್ಸಿದ್ದು ನಿಮ್ಗೆ ತುಂಬಾ ಹಿಂಸೆ ಆಗ್ತಾ ಇದೆ ಅಂತ ವೇದ ಹೇಳ್ತಾಳೆ. ಆ ತರ ಎಲ್ಲ ಏನು ಇಲ್ಲ ವೇದ, ನಾನ್ ಆ ವಿಚಾರನ ಅವತ್ತೇ ಮರ್ತ್ಬಿಟ್ಟೆ, ನೀವು ದಯವಿಟ್ಟು ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡಿ, ಆ ವಿಚಾರವಾಗಿ ನಂಗೆ ಏನು ಬೇಜಾರಿಲ್ಲ ಅಂತ ವಿಶ್ವ ಹೇಳ್ತಾನೆ. ನಿಮಗ್ ಬೇಜಾರಾದ್ರೂ ನನಗ್ ಬೇಜಾರಾದ್ರೂ ಅವನ್ ಮಾತ್ರ ಬದ್ಲಾಗಲ್ಲ. ವಿಕ್ರಮ್ ಮತ್ತೆ ಅಂಗಡಿಗ್ ಬಂದಿದ್ದ, ಯಾರ್ಗೋ ತುಂಬಾನೇ ಹೊಡಿತಾ ಇದ್ದ, ಅಂಗಡಿ ಎಲ್ಲ ಚೆಲ್ಲಾಪಿಲ್ಲಿಯಾಗಿ ತಲೆ ಬಿಸಿಗೆ ಅವನ್ಗೆ ಬಾಯಿಗ್ ಬಂದಂಗ್ ಬೈದ್ಬಿಟ್ಟೆ ನಾನು ಅಂತ ವೇದ ಹೇಳ್ತಾಳೆ. ವೇದ ಅವ್ರೆ, ನಿಮ್ಗೆ ಯಾಕೆ ಅರ್ಥ ಆಗ್ತಾ ಇಲ್ಲ? ಅವನು ನಿಮ್ ಮುಂದೆ ಹೀರೋ ಆಗೋಕೆ ಇಷ್ಟೆಲ್ಲ ಮಾಡ್ತಾ ಇರೋದು. ಈ ಸ್ಕೂಲು ಕಾಲೇಜ್ ಹುಡುಗರು ಗೊತ್ತಲ್ಲ, ಹುಡುಗಿರ್ನ ಬೀಳಿಸ್ಕೊಳ್ಳೋದಕ್ಕೆ ಏನೇನೋ ಪ್ರಯತ್ನ ಮಾಡ್ತಾರೆ, ಶಕ್ತಿ ತೋರಿಸ್ತಾರೆ. ಅದೇ ತರ ಇವನು ಅಷ್ಟೇ, ಚೈಲ್ಡ್, ತಲೆಯಲ್ಲಿ ಬುದ್ಧಿ ಇಲ್ಲ, ಉದ್ದಕ್ ಬೆಳ್ದಿದ್ದಾನಷ್ಟೇ, ಅವನೇ ಸೆಟ್ ಮಾಡಿರೋ ಹುಡುಗರು ಅಂತ ಅನ್ಸುತ್ತೆ. ನಿಮ್ ಮುಂದೆ ಹೀರೋಯಿಸಂ ತೋರಿಸ್ತಾ ಇದ್ದಾನೆ, ನನ್ ಕೈಗ ಅವ್ನ್ ಸಿಗ್ಲಿ ಉತ್ತರ ಸಿಗುತ್ತೆ ಅಂತ ವಿಶ್ವ ಹೇಳ್ತಿರ್ತಾನೆ. ಅಷ್ಟ್ರಲ್ಲಿ ಅಲ್ಗೆ ಶಕುಂತಲಾ ಬರ್ತಾರೆ. ಅಮ್ಮ ಟೈಮ್ ಆಯ್ತು, ನಾನು ಹೊರಡ್ತೀನಿ ಅಂತ ವೇದ ಹೇಳ್ತಾಳೆ. ಅಯ್ಯೋ ವೇದ, ಮೊದಲನೇ ಸಲ ಮನೆಗ್ ಬಂದಿದ್ಯಾ, ಊಟ ಮಾಡ್ದೆ ಹಾಗೆ ಹೋಗ್ತಾರಾ ಅಂತ ಶಕುಂತಲ ಹೇಳ್ತಾರೆ. ಅಯ್ಯೋ ಊಟನಾ, ಬೇಡಮ್ಮ ನಾನು ಹೊರಡ್ತೀನಿ ಅಂತ ವೇದ ಹೇಳ್ತಾಳೆ. ನೀವ್ ಈಗಂದ್ರೆ ಹೇಗೆ, ನೀವೇನಾದ್ರೂ ಊಟ ಮಾಡ್ದೇನೆ ಆಗ್ಲೇ ಹೋದ್ರೆ ನಮ್ಮ ಹೊಟ್ಟೆಗೆ ಅನ್ನ ಸೇರಲ್ಲ, ಒಂದ್ ಕೆಲ್ಸ ಮಾಡಿ ನನ್ ಕೈ ರುಚಿ ನೋಡುರಂತೆ ಅಂತ ವಿಶ್ವ ಹೇಳ್ತಾನೆ. ನೀವು ಅಡ್ಗೆ ಮಾಡ್ತೀರಾ ಅಂತ ವೇದ ಕೇಳ್ತಾಳೆ. ಹೂನಮ್ಮ, ತುಂಬಾ ಚೆನ್ನಾಗ್ ಮಾಡ್ತಾನೆ, ತರ್ಕಾರಿನೂ ತರ್ಸಿದಾನೆ, ನಾನೇ ಇವತ್ತು ಅಡ್ಗೆ ಮಾಡ್ತೀನಿ ಅಂತ ಅಂತ ಶಕುಂತಲ ಹೇಳ್ತಾರೆ. ಹತ್ತರಿಂದ ಹದಿನೈದು ನಿಮಿಷ ಪಟ್ಟಂತ ಅಡ್ಗೆ ರೆಡಿ ಮಾಡ್ಬಿಡ್ತೀನಿ, ಅಲ್ಲಿವರೆಗೂ ಅಮ್ಮ ನಮ್ಮ ಆಲ್ಬಮ್ ಏನಾದ್ರು ತೋರ್ಸು ಅವಳಿಗೆ ಅಂತೇಳಿ ವಿಶ್ವಾಲಿಂದ ಹೋಗ್ತಾನೆ. ಶಕುಂತಲಾ ವೇದನ ಒಳಗಡೆ ಕರ್ಕೊಂಡ್ ಹೋಗ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ಜಯಣ್ಣ ಉಮಾನ್ ಕರ್ದಿರ್ತಾರೆ. ಅದು ಇವತ್ತು ಅಂತ ಜಯಣ್ಣ ಹೇಳ್ತಾ ಇರ್ತಾರೆ. ಅಷ್ಟ್ರಲ್ಲಿ ಉಮಾ ನೀವು ಕಣ್ಮುಚ್ಕೊಳ್ಳಿ ಅಂತ ಹೇಳ್ತಾರೆ. ಅಂತೇಳಿ ಉಮಾ ಬಾಯಿಗೆ ಕಾಯಿ ಬೆಲ್ಲ ತಿನ್ನಿಸ್ತಾರೆ. ಆಹಾ ತುಂಬಾ ರುಚಿಯಾಗಿದೆ, ಕಾಯಿ ಹೋಳ್ಗೆಗಿಂತ ರುಚಿಯಾಗಿದೆ ಅಂತ ತುಂಬಾನೇ ಖುಷಿ ಪಡ್ತಿರ್ತಾರೆ ಜಯಣ್ಣ. ನನಗ್ ಬೇಸರ ಆಗ್ಬಾರ್ದು ಅಂತ ಈ ರೀತಿ ಹೇಳ್ತಾ ಇದ್ದೀರಾ ಅಂತ ಉಮಾ ಹೇಳ್ತಾರೆ. ಖಂಡಿತ ಇಲ್ಲ ಉಮಾ, ನಾನ್ ಯಾಕ್ ನಿನ್ನ ಹತ್ರ ಸುಳ್ಳು ಹೇಳಿ, ಬಾ ಕುಂತ್ಕೊ ಅಂತೇಳಿ ಇವಾಗ ನೀನ್ ಕಣ್ಮುಚ್ಚು ಅಂತ ಜಯಣ್ಣ ಹೇಳ್ತಾರೆ. ನಾನ್ ಯಾಕ್ ಕಣ್ಮುಚ್ಬೇಕು ಅಂತ ಉಮಾ ಕೇಳ್ತಾರೆ. ನಾನ್ ಯಾಕೆ ಅಂತ ಕೇಳದ್ನಾ ಅಂತೇಳಿ ಉಮ್ಮನ ಕಣ್ಮುಚ್ಸಿ ಕೈಗೆ ಬಳೆಗಳು ತೋಡಿಸ್ತಾರೆ. ಈಗ ಕಣ್ಣು ಓಪನ್ ಮಾಡಿ ನೋಡು ಅಂತ ಜಯಣ್ಣ ಹೇಳ್ತಾರೆ. ಉಮಾ ಆ ಬಳೆಗಳನ್ನ ನೋಡಿ ತುಂಬಾನೇ ಖುಷಿಯಾಗಿ ಬಳೆ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾಳೆ. ನೀನ್ ನನ್ನ ಆಡ್ಕೊಂತಾ ಇದೀಯ ಉಮಾ, ಇಷ್ಟು ವರ್ಷ ಆದ್ರೂ ನಿನ್ ಕೈಗೆ ಒಂದು ಜೊತೆ ಬಂಗಾರದ ಬಳೆ ಕೊಡ್ಸಕ್ ಆಗ್ಲಿಲ್ಲ ಅಂತ ಜಯಣ್ಣ ಹೇಳ್ತಾರೆ. ನೀವು ಬಂಗಾರದ ಬಳೆ ಮಾಡಿಸ್ಕೊಟ್ರು ನಾನ್ ಅದನ್ನ ತೆಗ್ದಿಟ್ಟು ಈ ಬಳೆನೆ ಹಾಕೊಡ್ತಾ ಇದ್ದೆ, ನಿಜ ಚಂದ ಉಂಟು ರೀ ಅಂತ ಉಮಾ ಹೇಳ್ತಾರೆ. ಬಡಪಾಯಿನ ನೀನ್ ನಂಬಿ ಇಲ್ಲಿ ತನಕ ಬಂದು ಇಪ್ಪತ್ನಾಲ್ಕು ವರ್ಷ ಆಯ್ತು, ಮದ್ವೆ ಆದ ಪ್ರತಿ ಹೆಣ್ಣು ಇದನ್ನೆಲ್ಲ ಕನ್ಸ್ಕೊಂಡಿರ್ತಾಳೆ, ನಿನ್ನ ಒಂದೇ ಒಂದು ಕನ್ಸನ್ನ ಈಡೇರ್ಸಕ್ಕೂ ಆಗ್ಲಿಲ್ವಲ್ಲ ಉಮಾ, ನಮ್ ಮನೆಗೆ ಬಲ್ಗಾಲಿಟ್ಟು ಬಂದ ನಿನ್ನ ಬರೀ ಗಾಲಲ್ಲೇ ನಡೆಯೋ ತರ ಮಾಡ್ಬಿಟ್ಟೆ ಅಂತ ಹೇಳಿ ಜಯಣ್ಣ ತುಂಬಾನೇ ಬೇಜಾರ್ ಮಾಡ್ಕೊಂತಾ ಇರ್ತಾರೆ. ಗಂಡನ್ ನೆರಳೆ ದೊಡ್ಡ ಅರಮನೆ ಇದ್ದಂಗೆ ಹೆಣ್ಣಿಗೆ, ಗಂಡನ್ ಉಸಿರಗಿಂತ ತಂಗಾಳಿ ಯಾವ್ದಿದೆ, ನೀವು ಪ್ರೀತಿಯಿಂದ ಆಡೋ ಮಾತೆ ನನ್ಗೆ ಆಭರಣ ಅಂತ ಉಮಾ ಹೇಳ್ತಾ ಇರ್ತಾರೆ. ಅದನ್ನೆಲ್ಲ ದೇವಕಿ ಕೇಳಿಸ್ಕೊಂಡು, ಅಲ್ಲ ಬಾವ ಇದೆಂತ ಕದ್ರಿ ಪಾರ್ಕ್ ಕೆಟ್ಟೋಯ್ತಾ, ಈಗ ವಿಷಯ ಅಂತ ಗೊತ್ತಾ, ಈ ತರ ಎಲ್ಲ ಒಂದು ಮಾತನಾಡುವಾಗ ಉಂಟಲ್ಲ ಅದನ್ನ ಜೋಪಾನವಾಗಿ ಸ್ಲೋ ಆಗಿ ನಿಮ್ಮ ಹತ್ರನೇ ಇಟ್ಕೋಬೇಕು. ನಿಮ್ಮಿಬ್ಬರನ್ನ ಎಂತಾದ್ರೂ ಸಾಯಿ ಪ್ರಕಾಶ್ ಸರ್ ನೋಡಿದ್ರೆ ಇದನ್ನ ಈಗಲೇ ಒಂದು ಸಿನಿಮಾ ಮಾಡಿ ಹಾಕ್ತಾ ಇದ್ರು. ಆ ಸಿನಿಮಾದ ಹೆಸರು ಏನ್ ಇರ್ತಾ ಇತ್ತು, ತಾಯಿ ಇದ್ದರು ತಬ್ಬಲಿ ಅಂತ ಇರ್ತಾ ಇತ್ತು, ಹಂಡ್ರೆಡ್ ಡೇಸ್ ಗ್ಯಾರಂಟಿ. ಆದ್ರೆ ಅದನ್ನ ಒಂದು ನೋಡಿ ಥಿಯೇಟರ್ ಇಂದ ಹೊರಗಡೆ ಬರುವಾಗ ಕರುಳು ಕಿವುಚಿ ಗಲಗಲ ಅಲ್ಲೇ ಕಟ್ತಾ ಇತ್ತು, ಅಷ್ಟು ಚಂದದಲ್ಲಿ ಮಾತಾಡಿದ್ರಿ ನೀವು ಅಂತ ದೇವ ಕೇಳಿ ಆಡ್ಕೊಂತಾ ಇರ್ತಾರೆ. ನೆಕ್ಸ್ಟ್ ಸೀನಲ್ಲಿ ಶಕುಂತಲಾ ಆಲ್ಬಮ್ ತಂದ್ಕೊಡ್ತಾರೆ ವೇದ ಕೈಲಿ. ಇವಾಗಿನಾಗೆ ಅವಾಗ ಮೊಬೈಲ್ ಡೆವಲಪ್ ಆಗಿರ್ಲಿಲ್ಲ ಅಂತ ಶಕುಂತಲಾ ಹೇಳ್ತಾರೆ. ವೇದ ಆಲ್ಬಮ್ ನೋಡ್ತಾ ವಿಶ್ವ ಪೊಲೀಸ್ ಗೆಟಪ್ ಅಲ್ಲಿರೋ ಫೋಟೋ ನೋಡ್ತಾಳೆ. ಓ, ಇವ್ರಿಗೆ ಚಿಕ್ಕ ವಯಸ್ಸಿಂದಾನೇ ಪೊಲೀಸ್ ಆಗ್ಬೇಕಂತ ಆಸೆ ಇತ್ತಾ ಅಂತ ವೇದ ಕೇಳ್ತಾಳೆ. ಅವನ್ಗಲ್ಲಮ್ಮ, ನನ್ಗ ಆಸೆ ಇತ್ತು. ಕೆಲವು ಸಂದರ್ಭಗಳು ನನ್ನನ್ನ ಇನ್ಸೆಕ್ಯೂರ್ ಮಾಡಿತ್ತು, ಒಂಟಿತನ, ಭಯ, ಏನಾದ್ರೂ ಆಗ್ಬಿಟ್ರೆ ಅನ್ನೋ ಯೋಚನೆ, ಏನಾಗುತ್ತೋ ಅನ್ನೋ ಯೋಚನೆ, ಇದೆಲ್ಲ ಆಗ್ಬಾರ್ದು ಅಂದ್ರೆ ನನ್ಗಿರೋ ಗಂಡ್ ಮಗ ಗಂಡುಗಲ್ಲಿ ಆಗ್ಬೇಕು ಅಂತ ಆಸೆ ಪಟ್ಟಿದ್ದೆ ಅಂತ ಶಕುಂತಲ ಹೇಳ್ತಾರೆ. ನೀವು ತುಂಬಾನೇ ನೊಂದಿದ್ದೀರಾ ಅನ್ಸುತ್ತೆ, ಯಾಕೆ ಸಾರಿ ಅಂದ್ರೆ ಕೇಳ್ಬಹುದಾ ಅಂತ ವೇದ ಕೇಳ್ತಾಳೆ. ಕೇಳ್ಬಹುದು, ಆದ್ರೆ ಉತ್ತರ ಇವಾಗ್ಲೇ ನಿನಗ್ ಸಿಗಲ್ಲ, ಇನ್ನೊಂದ್ಸಲ ಯಾವಾಗಾದ್ರೂ ನಿಂಗೆ ಹೇಳ್ತೀನಿ ಅಂತ ಶಕುಂತಲ ಹೇಳ್ತಿರ್ತಾರೆ. ನೆಕ್ಸ್ಟ್ ಪೇಜ್ ಓಪನ್ ಮಾಡಿದ್ದೆ, ವಿಕ್ರಮ್ ಫೋಟೋ ಇರುತ್ತೆ. ಅದನ್ನ ವೇದ ನೋಡಿ ಇವ್ರು ಯಾರು ಅಂತ ಕೇಳ್ತಾಳೆ. ಇವನು ನನ್ ಮಗನೇ ಅಂತ ಶಕುಂತಲ ಹೇಳ್ತಾ ಇರ್ತಾರೆ. ವಿಶ್ವ ಅದನ್ನೆಲ್ಲ ಕೇಳಿಸ್ಕೊಂಡು ಅಮ್ಮ ವೇದ ಕೈಯಿಂದ ಆಲ್ಬಮ್ ಇಸ್ಕೊಂಡು ವಿಕ್ರಮ್ ಫೋಟೋ ನೋಡ್ತಾನೆ. ಅಮ್ಮ ಇವನು ನಿಮ್ ಮಗನ ಅಂತ ವಿಶ್ವ ಕೇಳ್ತಾನೆ. ಅದು ನನ್ ಮಗ ಅಂದ್ರೆ ನನ್ ಮಗನ್ ತರ ಅಂತ ಹೇಳ್ದೆ, ನೀನ್ ಹೋಟೆಲ್ ಇರ್ಬೇಕಾದ್ರೆ ಅವ್ರು ನಮ್ ಮನೆ ಪಕ್ಕದಲ್ಲೇ ಇದ್ರು, ಆ ಮಗು ಅವ್ರ ಅಮ್ಮಗಿಂತ ಜಾಸ್ತಿ ನನ್ನನ್ನೇ ಹಚ್ಕೊಂಡಿತ್ತು, ಹಾಗಾಗಿ ವೇದಂಗೆ ಇವನು ನನ್ ಮಗನೇ ಅಂತ ಹೇಳ್ದೆ ಅಂತ ಶಕುಂತಲ ಹೇಳ್ತಾರೆ. ಮತ್ತೆ ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ನೀನ್ ಇವನನ್ನ ಪರಿಚಯನೇ ಮಾಡಿಸ್ಲಿಲ್ಲ ಅಂತ ವಿಶ್ವ ಕೇಳ್ತಾನೆ. ಅದು ನೀನ್ ಹುಟ್ಟೋದಕ್ ಮುಂಚೆ ಇವ್ರು ಮನೆ ಖಾಲಿ ಮಾಡ್ಬಿಟ್ಟಿದ್ರು. ಸರಿ ಅಡ್ಗೆ ಆಯ್ತಾ, ವೇದ ಹಸ್ಕೊಂಡಿದ್ದಾಳ್ ಕಣೋ ಅಂತ ಶಕುಂತಲ ಹೇಳ್ತಾರೆ. ಅಮ್ಮ ನಾನ್ ಬಂದಿದ್ದೆ ಈರುಳ್ಳಿ ಕಡಿಮೆ ಆಯ್ತು ಅಂತ, ಈರುಳ್ಳಿ ಎಲ್ಲಿ ಇಟ್ಟಿದ್ಯಾ ಅಂತ ವಿಶ್ವ ಕೇಳ್ತಾನೆ. ಫ್ರಿಜ್ ಪಕ್ಕನೇ ಇತ್ತಲ್ಲೋ, ನೀನ್ ಹೋಗು ಅಂತ ಶಕುಂತಲ ಹೇಳ್ತಾರೆ. ಆಯ್ತಮ್ಮ ಇನ್ ಟೆನ್ ಮಿನಿಟ್ಸ್ ಅಷ್ಟೇ ಅಡ್ಗೆ ರೆಡಿ ಮಾಡ್ಬಿಡ್ತೀನಿ ಅಂತ ಹೇಳಿ ವಿಶ್ವ ಅಲ್ಲಿಂದ ಹೋಗ್ತಾನೆ. ವೇದ ಹೋಗ್ಬಿಟ್ಟ ಹತ್ತೇ ನಿಮಿಷ ಅಂತೆ, ಹೋಗ್ ಕೈ ತೊಳ್ಕೊ ಅಂತ ಶಕುಂತಲ ಹೇಳಿ ವೇದನ್ ಕೂಡ ಕಳಿಸ್ತಾರ ಅಲ್ಲಿಂದ. ಶಕುಂತಲಾ ವಿಕ್ರಮ್ ಫೋಟೋ ನೋಡ್ತಾ ಸ್ವಂತ ಮಗ ಆದ್ರು ಮಗನೇ ಅಲ್ಲ ಅಂತ ಹೇಳ್ಕೊಳ್ಳೋ ಸಂದರ್ಭ ಯಾವ ತಾಯಿಗೂ ಬರ್ಬಾರ್ದು ಕಂದ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಕಂದ ಅಂತ ಹೇಳಿ ಶಕುಂತಲಾ ಕಣ್ಣೀರಾಗ್ತಾ ಇರ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ಅಲ್ಲ ನಾನೊಂದ್ ಹೇಳುದು, ನಾನು ಎಂತಂತೋ ಒಂದು ಪೂರ್ ಪೀಪಲ್ ಗಳನ್ನ ನೋಡಿದೀನಿ. ಇದು ಹೇಗೆ ಉಂಟು ಅಂತ ಹೇಳಿದ್ರೆ most poverty people in this Baddi Devaki house. ಓ ನನ್ನ ಗಂಡನ ಅಣ್ಣ, ಎಂತದ ಇದು? ಅಲ್ಲ, ಒಂದು ಚಿನ್ನದ ಬಳೆ ಬೇಡ, ಒಂದು ಚಿನ್ನದ ಮೂಗುತಿ ಆದ್ರೂ ಕೊಡ್ಸಾ. ಏ ಉಮಾ, ಎಂತದ ನಿಂದು? ಬೆಲ್ಲ ಅಂತೆ ಕೊಬ್ಬರಿ ಅಂತೆ, ಆದ್ರೂ ತುಂಬಾ ಪೂರ್ ಪೀಪಲ್ ಅಂತ ದೇವಕಿ ರೇಗಿಸ್ತಾ ಇರ್ತಾರೆ. ಪ್ರೀತಿ ಅಂದ್ರೆ ಕೊಡೋ ವಸ್ತುನಲ್ಲಿ ಇರಲ್ಲ, ಪ್ರೀತಿ ಅನ್ನೋದು ಮನ್ಸ್ನಲ್ಲಿ ಇರುತ್ತೆ. ಇಪ್ಪತ್ನಾಲ್ಕು ವರ್ಷ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿದ್ದೀವಿ, ಇದು ಪ್ರೀತಿ ಅಂದ್ರೆ. ಶ್ರೀಮಂತಿಕೆ ಅಂದ್ರೆ ಇದು ಅಂತ ಉಮಾ ಹೇಳ್ತಾರೆ. ನೋಡು ಉಮಾ, ನೀನ್ ಎಂತ ಮಾತಾಡ್ಬೇಕು ಚಂದದಲ್ಲಿ ಟಾಕ್ ಮಾಡ್ಕೋ, ನಂಗೆಂತ ಸಮಸ್ಯೆ ಇಲ್ಲ. ಸಾಧ್ಯ ಆದ್ರೆ ನಿನ್ನ ಈ ಹ್ಯಾಂಡನ್ನ ನಿನ್ನ ಹೆಡ್ ಮೇಲೆ ಇಟ್ಕೊಂಡು ಹೀಗೆ ಸವರ್ಕೊಂಡು ನಿನಗ್ ನೀನೇ ಸಮಾಧಾನ ಮಾಡ್ಕೋ. ಯಾಕಂತ ಹೇಳಿದ್ರೆ ನೀವೆಲ್ಲ ಹೇಗೆ ಅಂತಂದ್ರೆ ಪಂಚೆ ಮೇಲೆ ಪೇಂಟ್ ಬಿದ್ರು ಅದನ್ನೇ ಲುಂಗಿ ಅಂತ ಕನ್ಸಿಡರ್ ಮಾಡ್ಕೊಬಿಡ್ತೀರಾ. ಆದ್ರೆ ಒಂದು ತಿಳ್ಕೊಳ್ಳಿ, ನೀವಿಬ್ರು ಜೀವನದಲ್ಲಿ ಫೇಲ್ ಆಗಿ ಆಗಿದೆ. ನಾನ್ ಬಂದ ವಿಷಯ ಏನಂತ ಹೇಳಿದ್ರೆ, ಇಬ್ಬರು ದಂಪತಿಗಳಿಗೆ ಇಪ್ಪತ್ನಾಲ್ಕು ವರ್ಷದ ವಿವಾಹ ವಾರ್ಷಿಕೋತ್ಸವಕ್ಕೆ ಪಾದಾರ್ಪಣೆ ಮಾಡ್ತಾ ಇರೋದಕ್ಕೆ ಈ ಬಡ್ಡಿ ದೇವಕಿ ಕಡೆಯಿಂದ ವಿವಾಹ ವಾರ್ಷಿಕೋತ್ಸವದ ಶುಭಾಶಯಗಳು. ನಿಮ್ಮಿಬ್ಬರಿಗೆ ನಾನೊಂದು ಸರ್ಪ್ರೈಸ್ ಕೊಡ್ತೀನಿ. ಅದೆಂತ ಅಂತ ಹೇಳಿದ್ರೆ, ನಾನೀಗ ಹೋಗಿ ಗಸಗಸೆ ಪಾಯಸ ಮಾಡ್ತೇನೆ, ನೀವಿಬ್ರು ಅದನ್ನ ಘಟಘಟ ಅಂತ ಕುಡಿದ್ಬಿಟ್ಟು ನಂಗೆ ಹಾಗೆ ಹಣ ಕೊಟ್ರೆ ಆಯ್ತು. ಭಾವ, ಹಾಗೆ ಇನ್ನೊಂದು ವಿಷಯ, ನಿಮ್ಗೆಂತಾದ್ರೂ ಹನಿಮೂನ್ ಹೋಗ್ಬೇಕು ಅಂತ ಅನ್ಸಿದ್ರೆ ನಾನು ಬಡ್ಡಿಗೆ ಹಣ ಕೊಡ್ತೇನೆ, ಹ್ಯಾಪಿ ಜರ್ನಿ ಅಂತ ಹೇಳಿ ದೇವಕಿಯಲ್ಲಿಂದ ಹೋಗ್ತಾರೆ. ಉಮಾ, ಇವ್ರದೆಲ್ಲ ಇದ್ದದ್ದೆ, ನಡಿ ದೇವ್ರಿಗೆ ಕೈ ಮುಗಿಯೋಣ ಅಂತೇಳಿ ಉಮನ್ ಕರ್ಕೊಂಡ್ ಹೋಗ್ತಾರೆ ಜಯಣ್ಣ. ನೆಕ್ಸಿನಲ್ಲಿ ನೀವು ಇದಕ್ಕೂ ಮುಂಚೆ ಮ್ಯಾಂಗ್ಳೂರ್ಗ್ ಬಂದಿದ್ರಾ ಅಂತ ವೇದ ಕೇಳ್ತಾಳೆ. ಹೌದು, ಒಂದ್ ಎರಡ್ ಮೂರ್ ಸಲ ಬಂದಿದ್ದೀನಿ ಅಂತ ಶಕುಂತಲ ಹೇಳ್ತಾರೆ. ಅಷ್ಟ್ರಲ್ಲಿ ವಿಶ್ವ ಹಣ್ ತಗೊಂಡ್ ಬಂದು ತಗೊಳ್ಳಿ ಅಣ್ತೀನಿ ಅಂತ ಹೇಳ್ತಾನೆ. ಅಯ್ಯಯ್ಯೋ ಬೇಡ ಸರ್, ಊಟನೇ ತುಂಬಾ ಆಗ್ಬಿಟ್ಟಿದೆ, ನಂಗೆ ಉಸಿರಾಡಕ್ಕೆ ಆಗ್ತಾ ಇಲ್ಲ, ಸಾಕು ಸರ್ ಬೇಡ ಅಂತ ವೇದ ಹೇಳ್ತಾಳೆ. ನಿನಗಿಷ್ಟ ಆದ್ರೆ ಸಾಕಮ್ಮ ಅಂತ ಶಕುಂತಲ ಹೇಳ್ತಾರೆ. ಅಯ್ಯೋ, ಇದನ್ನ ಇಷ್ಟ ಆಗಲ್ಲ ಅಂತ ಹೇಳೋದಕ್ಕಾಗುತ್ತಾ, ಅಷ್ಟು ಚೆನ್ನಾಗ್ ಮಾಡಿದಾರ ಅವರು. ಮುಂದಿನ ಸಲ ನಮ್ ಮನೇಲಿ ಏನಾದ್ರೂ ಊಟಕ್ ಬೇಸರ ಆದ್ರೆ ನನ್ ಕುಟುಂಬ ಜೊತೆಗೆ ಇಲ್ಲಿಗೆ ಬಂದ್ಬಿಡ್ತೀನಿ ನಾನು, ಆದ್ರೆ ನೀವು ತಪ್ಪು ತಿಳ್ಕೊಬಾರ್ದಷ್ಟೇ ಅಂತ ವೇದ ಹೇಳ್ತಾಳೆ. ನಾನು ಆ ದಿನಕ್ಕೋಸ್ಕರನೇ ಕಾಯ್ತಾ ಇದ್ದೀನಿ, ಅಂದ್ರೆ ನೀವ್ ಯಾವತ್ ಊಟಕ್ ಬರ್ತೀರಾ ಅಂತ ಹೇಳಿ ಆ ದಿನಕ್ಕೋಸ್ಕರ ಕಾಯ್ತಾ ಇದ್ದೀನಿ ಅಂತ ಹೇಳ್ದೆ ಅಂತ ವಿಶ್ವ ಹೇಳ್ತಾನೆ. ವೇದ ಟೈಮ್ ನೋಡಿ, ಸರಿಯಮ್ಮ ನಾನು ಹೊರಡ್ತೀನಿ ಅಂತ ವೇದ ಹೇಳ್ತಾಳೆ. ವೇದ ಅವ್ರೆ ನಾನೇ ಡ್ರಾಪ್ ಮಾಡ್ತೀನಿ ಬನ್ನಿ ಅಂತ ವಿಶ್ವ ಹೇಳ್ತಾನೆ. ಅಯ್ಯಯ್ಯೋ ಬೇಡ ಸರ್, ಈ ಟೈಮ್ ನಲ್ಲಿ ನಾನ್ ನಿಮ್ಗೆ ಆ ತೊಂದ್ರೆ ಕೊಡುದಿಲ್ಲ, ನಾನೇ ಗಾಡಿಯಲ್ಲಿ ಬಂದಿದ್ದೀನಿ, ನಾನ್ ಗಾಡಿಯಲ್ಲೇ ಹೋಗ್ತೀನಿ ಅಂತ ವೇದ ಹೇಳ್ತಾಳೆ. ಸರಿ ಅಂತ ಇಲ್ಲೇ ನಿಂತಿದ್ಯಲ್ಲೋ, ಬಾ ಇಬ್ರು ಹೋಗಿ ಗೇಟ್ ವರ್ಕ್ ಬಿಟ್ ಬರೋಣ ಅಂತ ಶಕುಂತಲ ಹೇಳಿ ವಿಶ್ವನ ಕರ್ಕೊಂಡ್ ಹೋಗ್ತಾಳೆ. ನೆಕ್ಸ್ಟಿನಲ್ಲಿ ವಿಕ್ರಮ್ ತುಂಬಾನೇ ಕೋಪದಿಂದ ವಿಶ್ವನ್ ಮನೆ ಕಡೆ ಬರ್ತಾ ಇರ್ತಾನೆ. ಈ ಕಡೆ ಶಕುಂತಲ ವೇದಂಗೆ ಆಗಾಗ್ ಬರ್ತಾ ಇರು, ಹೇಗಿದ್ರು ನಮ್ ಮನೆ ನೋಡಿದ್ಯಲ್ಲ ಅಂತ ಹೇಳ್ತಾಳೆ. ವೇದ ಅವ್ರೆ ರೀಚ್ ಆದ್ಮೇಲೆ ನಂಗೊಂದ್ ಕಾಲ್ ಮಾಡಿ ಅಂತ ವಿಶ್ವ ಹೇಳ್ತಾನೆ. ಸರಿ ಸರ್ ಬರ್ತೀನಿ ಅಂತ ಹೇಳಿ ವೇದ ಗಾಡಿ ಹತ್ರ ಬಂದ್ ನೋಡಿದ್ರೆ ಗಾಡಿ ಪಂಚರ್ ಆಗಿರುತ್ತೆ. ಅಯ್ಯೋ ಗಾಡಿ ಪಂಚರ್ ಆಗಿದೆ ಅಂತ ವೇದ ಹೇಳ್ತಾಳೆ. ಅಯ್ಯೋ ಹೌದಾ ಅಂತ ಹೇಳಿ ವಿಶ್ವ ಬಂದ್ ನೋಡ್ತಾನೆ. ಆದ್ರೆ ವೇದ ಬೈಕ್ ನಲ್ಲಿ ಹೋಗ್ಬಾರ್ದು ಅಂತ ಹೇಳಿ ವಿಶ್ವನೇ ಅದನ್ನ ಪಂಚರ್ ಮಾಡಿರ್ತಾನೆ. ಸರಿಯಾಗಿ ಕಲ್ಲೊಡ್ದ್ ಬಿಟ್ಟಿದೆ ವೇದ, ಫುಲ್ ಏರ್ ಔಟ್ ಆಗ್ಬಿಟ್ಟಿದೆ ಅಂತ ವಿಶ್ವ ನಾಟಕ ಮಾಡಕ್ ಸ್ಟಾರ್ಟ್ ಮಾಡ್ತಾನೆ. ಅಯ್ಯೋ ಸರ್ ಮತ್ತಿವಾಗ ಏನ್ ಮಾಡೋದು ಅಂತ ವೇದ ಕೇಳ್ತಾಳೆ. ನಾನು ಅವಾಗ್ಲೇ ಹೇಳ್ದೆ ನಾನೇ ಡ್ರಾಪ್ ಮಾಡ್ತೀನಿ ಬನ್ನಿ ಅಂತ ಅಂತ ವಿಶ್ವ ಹೇಳ್ತಾನೆ. ಮತ್ತೆ ನನ್ ಗಾಡಿ ಅಂತ ವೇದ ಕೇಳ್ತಾಳೆ. ನಾನ್ ತಂದ್ಕೊಡ್ತೀನಿ ಬಿಡಿ ಅಂತ ವಿಶ್ವ ಹೇಳ್ತಾನೆ. ಮತ್ತೆ ಆ ಕಡೆಯಿಂದ ವಾಪಸ್ ಬರುವಾಗ ನಿಮ್ಮನ್ನ ಯಾರು ಡ್ರಾಪ್ ಮಾಡ್ತಾರೆ ಅಂತ ವೇದ ಕೇಳ್ತಾಳೆ. ನೀವೇ ನನ್ನ ಡ್ರಾಪ್ ಮಾಡಿ ಅಂತ ವಿಶ್ವ ಹೇಳ್ತಾನೆ. ತುಂಬಾ ಚೆನ್ನಾಗಿದೆ, ಒಬ್ರಿಗೊಬ್ರು ಡ್ರಾಪ್ ಮಾಡ್ಕೊಂಡ್ ಕುಂತ್ಕೊಂಡ್ರೆ ಸಂಜೆನೆ ಆಗೋಗುತ್ತೆ, ಏನು ಬೇಡ ವೇದ, ವಿಶ್ವ ನಿನ್ನ ಮನೆವರೆಗೂ ಡ್ರಾಪ್ ಮಾಡ್ತಾನೆ, ನೀನ್ ಆರಾಮಾಗಿ ಹೋಗು, ನಿನ್ ಗಾಡಿನ ಮನೆಗ್ ತಲುಪಿಸೋ ಜವಾಬ್ದಾರಿ ವಿಶ್ವಂದು ಅಂತ ಶಕುಂತಲ ಹೇಳ್ತಾರೆ. ಅಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.